ನಮಸ್ಕಾರ ಚ ಸ್ನೇಹಿತರೆ, ಇಂದು ನಾವು ದೇವರ್ಷಿ ನಾರದರ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ದೇವರ್ಷಿ ನಾರದರು ಮೊದಲು ಗಂಧರ್ವರಾಗಿದ್ದರು. ಒಮ್ಮೆ ಬ್ರಹ್ಮ ದೇವರ ಸಭೆಗೆ ಎಲ್ಲ ದೇವತೆಗಳು, ಗಂಧರ್ವರು ಭಗವನ್ನಾಮ ಸಂಕೀರ್ತನೆ ಮಾಡಲು ಆಗಮಿಸಿದ್ದರು. ನಾರದರು ತಮ್ಮ ಪತ್ನಿಯೊಂದಿಗೆ ಆ ಸಭೆಗೆ ಬಂದಿದ್ದರು. ಭಗವಂತನ ಸಂಕೀರ್ತನೆಯಲ್ಲಿ ವಿನೋದವಾಡುತ್ತಾ ನಾದ ನಾರದರನ್ನು ಕಂಡು ಬ್ರಹ್ಮದೇವರು ನೀನು ಶೂದ್ರನಾಗು ಎಂದು ಶಾಪವನ್ನಾಡಿದರು. ಆ ಶಾಪದಿಂದಾಗಿ ನಾರದರು ಒಂದು ಶೂದ್ರ ಕುಲದಲ್ಲಿ ಹುಟ್ಟಿದರು. ಹುಟ್ಟಿ ಕೆಲವೇ ದಿನಗಳಲ್ಲಿ ತಂದೆಯ ಮೃತ್ಯು ಆಯಿತು. ಇವರ ತಾಯಿಯು ದಾಸಿಯ ಕೆಲಸವನ್ನು ಮಾಡುತ್ತಾ ಇವರನ್ನು ಸಾಕತೊಡಗಿದರು. ಒಮ್ಮೆ ಇವರು ಊರಿಗೆ ಕೆಲವು ಮಹಾತ್ಮರು ಬಂದು ಚತುರ್ಮಾಸಕ್ಕಾಗಿ ಅಲ್ಲೇ ತಂಗಿದ್ದರು. ನಾರದರು ಬಾಲ್ಯದಿಂದಲೇ ಅತ್ಯಂತ ಸದ್ಗುಣಿಯಾಗಿದ್ದರು. ಅವರು ಆಟ ಓಟಗಳನ್ನು ಬಿಟ್ಟು ಆ ಸಾಧುಗಳ ಬಳಿಯಲ್ಲಿ ಕುಳಿತಿದ್ದರು. ಅವರು ಸಣ್ಣ ಪುಟ್ಟ ಕೆಲಸಗಳನ್ನು ಮನಸಾರೆ ಮಾಡುತ್ತಿದ್ದರು. ನಂತರ ಸಭೆಯಲ್ಲಿ ಹರಿಕಥೆಯು ನಡೆಯುತ್ತಿರುವಾಗ ಇವನ ತಂದೆಯನ್ನಾಗಿ ಕೇಳುತ್ತಿದ್ದರು. ಸಾಧು ಸಂತರು ತಮ್ಮಲ್ಲಿ ಉಳಿದಿರುವ ಭೋಜನ ಪ್ರಸಾದವನ್ನು ಇವನಿಗೆ ಕೊಡುತ್ತಿದ್ದರು. ಸಾಧುಗಳ ಸೇವೆ ಮತ್ತು ಸತ್ಸಂಗದ ಅಮೋಘವಾದ ಫಲವೆನ್ನಿಸಿತು. ಅದರ ಪ್ರಭಾವದಿಂದ ನಾರದರು ಹೃದಯ ಪವಿತ್ರವಾಯಿತು. ಇವನ ಸಮಸ್ತ ಪಾಪಗಳು ಕಳೆದು ಹೋದವು. ಮಹಾತ್ಮರು ಹೊರಟು ಹೋಗುವಾಗ ಸಂತೋಷಗೊಂಡು ಆ ಬಾಲಕನಿಗೆ ಭಗವನ್ನಾಮದ ಜಪ ಮತ್ತು ಭಗವಂತನ ಸ್ವರೂಪವಾದ ಧ್ಯಾನವನ್ನು ಉಪಯೋಗಿಸಿದರು. ಒಂದು ದಿನ ಇವನ ತಾಯಿಯು ಹಾವು ಕಡಿದು ದೈವೀನಳಾದಳು. ಈಗ ನಾರದರು ಜಗತ್ತಿನಲ್ಲಿ ಒಬ್ಬಂಟಿಯಾದರು. ಆಗ ಅವನಿಗೆ ಐದು ವರ್ಷ. ತಾಯಿಯ ವಿಯೋಗವನ್ನು ಭಗವಂತನ ಪರಮ ಅನುಗ್ರಹವೆಂದು ಬಗೆದು ಇವರು ಅನಾಥರಾದಂತ ಶ್ರೀನಾಥ ಭಜನ ಮಾಡಲು ಹೊರಟು ಬಿಟ್ಟರು. ಒಂದು ದಿನ ನಾರದರು ಕಾಡಿನಲ್ಲಿ ಕುಳಿತು ಭಗವಂತನ ಸ್ವರೂಪವಾದ ಧ್ಯಾನವನ್ನು ಮಾಡುತ್ತಿದ್ದಾಗ ಆಕಸ್ಮಿಕವಾಗಿ ಇವನ ಹೃದಯವು ಭಗವಂತನಲ್ಲಿ ಪ್ರಕಟಗೊಂಡು ಸ್ವಲ್ಪ ಹೊತ್ತು ತನ್ನ ದಿವ್ಯ ರೂಪವನ್ನು ತೋರಿಸಿ ಅಂತರ್ಧಾನಿಯಾಗಿ ಬಿಟ್ಟನು. ಭಗವಂತನನ್ನು ಇನ್ನೊಮ್ಮೆ ನೋಡಲೇಬೇಕೆಂದು ಮನಸ್ಸಿನಲ್ಲಿ ಪರಮ್ಯಾಕುಲತೆಯನ್ನು ಉಂಟಾಯಿತು.
ಅವನು ಪದೇ ಪದೇ ಮನಸ್ಸನ್ನು ಏಕಾಗ್ರತೆಗೊಳಿಸಿ ಭಗವಂತನ ಧ್ಯಾನದಲ್ಲಿ ತೊಡಗಿದನು. ಆದರೆ ಸಫಲವಾಗಲಿಲ್ಲ. ಆಗಲೇ ಆಕಾಶವಾಣಿಯೊಂದು ನುಡಿಯಿತು. ಎಲೈ ದಾಸಿಪುತ್ರನೇ, ಈ ಜನ್ಮದಲ್ಲಿ ಪುನಃ ನಿನಗೆ ನನ್ನ ದರ್ಶನವಾಗಲಾರದು. ಮುಂದಿನ ಜನ್ಮದಲ್ಲಿ ನೀನು ನನ್ನ ಪಾರ್ಷದನಾಗಿ ನನ್ನನ್ನು ಮತ್ತೆ ಪಡೆದುಕೊಳ್ಳುವೆ. ಸಕಾಲದಲ್ಲಿ ನಾರದರು ಪಂಚಭೌತಿಕ ಶರೀರವು ಬಿದ್ದುಹೋಯಿತು. ಮತ್ತೆ ಕಲ್ಪಾಂತ್ಯದಲ್ಲಿ ಇವರೇ ಬ್ರಹ್ಮದೇವರ ಮಾನಸಪುತ್ರನಾಗಿ ಅವತರಿಸಿದರು. ದೇವಋಷಿ ನಾರದರು ಭಗವಂತನ ಭಕ್ತರಲ್ಲಿ ಸರ್ವಶ್ರೇಷ್ಠರಾಗಿದ್ದರು. ಇವರು ಭಗವಂತನ ಭಕ್ತಿ ಮತ್ತು ಮಹತ್ವವನ್ನು ವಿಸ್ತಾರವಾಗಿ ತಮ್ಮ ಮಹಿತಿ ಎಂಬ ವೀಣೆಯಿಂದ ಭಾವದ್ಗುಣಗಳನ್ನು ಹಾಡುತ್ತಾ ನಿರಂತರ ಸಂಚರಿಸುತ್ತಿರುತ್ತಾರೆ. ಇವರನ್ನು ಭಗವಂತನ ಮನಸ್ಸೆಂದೇ ಹೇಳಲಾಗಿದೆ. ಇದರಿಂದ ರಚಿತವಾದ ಭಕ್ತಿ ಸೂತ್ರಗಳಲ್ಲಿ ಭಕ್ತಿಯು ಅತ್ಯಂತ ಸುಂದರ ವ್ಯಾಖ್ಯವಿದೆ. ಈಗಲೂ ಇವರು ಅಪ್ರತ್ಯಕ್ಷ ರೂಪದಿಂದ ಭಕ್ತರಿಗೆ ಸಹಾಯ ಮಾಡುತ್ತಾರೆ. ಭಕ್ತ ಪ್ರಹ್ಲಾದ, ಅಂಬರೀಷ, ಧ್ರುವ ಮುಂತಾದ ಭಕ್ತರಿಗೆ ಉಪದೇಶಿಸಿ ಇವರೇ ಭಕ್ತಿ ಮಾರ್ಗಕ್ಕೆ ಹಂಚಿದ್ದರು. ಇವರು ಸಮಸ್ತ ಲೋಕಗಳಲ್ಲಿ ಅಡೆತಡೆಗಳಿಲ್ಲದೆ ಸಂಚರಿಸುವವರು. ರಾಮಾಯಣ, ಶ್ರೀಮದ್ಭಾಗವತದಂತಹ ಸದ್ಗ್ರಂಥಗಳಿಗೆ ಇವರ ಪ್ರೇಕ್ಷಣೆಯೂ ಆಗಿದೆ. ಇವರು ಜ್ಞಾನದ ಸ್ವರೂಪದ ವಿದ್ಯೆಯ ಭಂಡಾರವೂ, ಆನಂದ ಸಾಗರ, ಎಲ್ಲ ಪ್ರಾಣಿಗಳ ಅನಿಮಿತ ಪ್ರೇಮಿಗಳು, ವಿಶ್ವದ ಸಹಜ ಹಿತಕಾರಿಗಳು ಆಗಿರುವರು ದೇವರ್ಷಿ ನಾರದರು. ಧನ್ಯವಾದಗಳು.